ಹೆಲೋ ನಮಸ್ತೆ ಮಾತೆರೆಗ್ಲ Sukshi Shetty vlog ಸ್ವಾಗತ. ಎಂಚೊಲ್ಲರ್ ಪೂರ ಖುಷಿ ಖುಷಿ ಟುಪ್ಪುಲೆ, ಸ್ಮೈಲ್ ಮಲ್ತೊಂದುಪ್ಪುಲೆ, ಅಂಚನೆ ಹೆಲ್ದಿ ಆದುಪ್ಪುಲೆ. ಸೊ ಯಾನ್ ಇನಿ ರವ ಆಮ್ಲೆಟ್ ಮಲ್ತೊಂದುಲ್ಲೆ. ಉಂದೆನ ನಿಕ್ಲೆಗ್ ಜೋಕ್ಲೆಗ್ ಟಿಫಿನ್ಗ್ಲ ಕೊರೊಲಿ, ಅಂಚನೆ ನಮಕ್ ಬ್ರೇಕ್ಫಾಸ್ಟ್ಗ್ಲ ತಿನೊಲಿ. ಉಂದೆನ ನಮ್ಮ ಎಂಚ ಮಲ್ಪುನ್ ಪಂದ್ ಯಾನ್ ನಿಕ್ಲೆಗ್ ಇತ್ತೆ ತೋಜ್ಪವೆ. ಇತ್ತೆ ಮುಲ್ಪ ಯಾನ್ ಒಂಜಿ ಕಪ್ ದಾತ್ ಎಲ್ಯ ರವ ದೆತೊಂದೆ. ಅವೇ ಕಪ್ಪುಡ್ ಅರ್ಧ ಕಪ್ ದಾತ್ ಕೊಜಪುಲ ದೆತೊಂದೆ. ಉಂದೆನ್ ಒಂತೆ ಮಿಕ್ಸ್ ಮಲ್ತದಾಯಿ ಬೊಕ್ಕ ಅವೇ ಕಪ್ಪುಡ್ ಅರ್ಧ ಕಪ್ ದಾತ್ ನೀರನ್ನು ನೆಕ್ ನಮ ಆ್ಯಡ್ ಮನ್ಪೊಡು. I ಬೊಕ್ಕಂದೇನು ಎಡ್ಡೆ ಮಂತದ ಮಿಕ್ಸ್ ಮಲ್ಪೊಡು. ಸೊ ಅವು ಮಿಕ್ಸ್ ಎಂಚ ಆವೊಡು ಪಂಡ ಐಟ್ ಒವ್ವೇ ರೀತಿದ ಮುದ್ದೆ ಮುದ್ದೆ ಐನಂಚಿನ ರವ ತಿಕ್ಕೆರೆ ಬಲ್ಲಿ ನಮಕ್. ಇತ್ತೆ ಉಂದೆಕ್ ನಮ ವೆಜಿಟೇಬಲ್ ಆ್ಯಡ್ ಮಲ್ಪುಗ. ಒಂತೆ ಜೋಳ, ಒಂತೆ ಕ್ಯಾರೆಟ್, ಅಂಚನೆ ಒಂತೆ ಬೀನ್ಸ್ ಕಟ್ ಮಂತದಿನ, ಒಂತೆ ಕ್ಯಾಪ್ಸಿಕಮ್, ಒಂಜಿ ನೀರುಳ್ಳಿ ಕಟ್ ಮಂತದಿನ ಅವಲ, ಅಂಚನೆ ಒಂತೆ ಕೊತ್ತಂಬರಿ ಸೊಪ್ಪು. ಇತ್ತೆ ಅಡುಗೆ ಸೋಡಾ ಇತ್ತುಂಡ ಅವು ಪಾಡೊಲಿ, ಇಜಿಂಡ Eno ಪಾಡ್ದು ಐತ ಮಿತ್ತ್ ಒಂತೆ ನೀರು ಪಾಡೊಡು. ಬೊಕ್ಕ ಟೇಸ್ಟ್ಗೆ ಏತ್ ಬೋಡು ಆತ್ ಉಪ್ಪು ಪಾಡೊಡು. ಅಂಚನೆ ಒಂಜಿ ಕಾಲು ಸ್ಪೂನ್ ದಾತ್ ಮುಂಚಿದ ಪೊಡಿ ಪಾಡ್ದು ಐನ್ ಶೋಕ್ ಮಲ್ತದು ಮಿಕ್ಸ್ ಮನ್ಪೊಡು. ಇತ್ತೆ ಕಾಲು ಕಪ್ ನೀರು ಕೂಡ ಐಕ್ ಆ್ಯಡ್ ಮಲ್ತದು ನನಲ ಒಂತೆ ನೇನು ಎಡ್ಡೆ ಮಲ್ತದು ಮಿಕ್ಸ್ ಮಲ್ತದ ಆಯ್ ಬೊಕ್ಕ ಐಕ್ ಅರ್ಧ ಸ್ಪೂನ್ ದಾತ್ ಬೆಲ್ಲ ಪಾಡ್ದು ಅವೆನ್ಲ ಎಡ್ಡೆ ಮಲ್ತು ಮಿಕ್ಸ್ ಮಲ್ಪೊಡು. ಆಯ್ ಬೊಕ್ಕ ನಮ ದೋಸೆ ಮಲ್ಪುನ ತವನ್ ಐಕ್ ಎಣ್ಣೆ ಪಾಡ್ದು ಮಲ್ಲ ಸ್ಪೂನ್ ಆಂಡ 2 ಸ್ಪೂನ್ ದಾತ್, ಅಂಚನೆ ಎಲ್ಯ ಸ್ಪೂನ್ ಆಂಡ ಒಂಜಿ 3 ಚಮಚ ದಾತ್ ನಮ್ಮ ಆಮ್ಲೆಟ್ ಮಂತಿಲೆಕನೆ ಇಂದೆನ್ಲ ತವತ ಮಿತ್ತ್ ಪಾಡೊಡು. ತವತ ಮಿತ್ತ್ ಪಾಡ್ದಾಯಿ ಬೊಕ್ಕ ಐನ್ ನಮ ಫುಲ್ ಸ್ಪ್ರೆಡ್ ಮನ್ಪೊಡಾಪುಂಡು. ದಾಯೆ ಪಂಡ ಅವು ಬೇಯ್ಪುಜಿ, ಐಟ್ ರವ ನಮ ಆ್ಯಡ್ ಮಲ್ತುಪ್ಪತೆ. ಒಂಜಿ 3 ನಿಮಿಷ ಬೇಯ್ಪಾವೊಡು. 3 ನಿಮಿಷ ಬೇಯ್ಪದಾಯಿ ಬೊಕ್ಕ ಅವೆನ್ ನಮ ತಿರ್ಗದ ಪಾಡೊಡು. ನಮ್ಮ ಆಮ್ಲೆಟ್ ದೋಸೆ ಪೂರ ಮಲ್ತಿಲೆಕನೆ. I ಬೊಕ್ಕ ಐನಿಂಚ ಮಿಡಿಲ್ಡ್ ಕಟ್ ಮಂತದು ಐಕ್ ಒಂಜಿ ಸ್ಪೂನ್ ದಾತ್ ಬೆಣ್ಣೆ, Butter ಬೊಕ್ಕ ಒಂತೆ ಕೊತ್ತಂಬರಿ ಸೊಪ್ಪುನು ಇಂಚ ಸ್ಪ್ರೆಡ್ ಮಂತದು ಕೂಡ ಒಂಜಿ ನಿಮಿಷ ಬೇಯ್ಪಂಡ ಮಸ್ತ್ ರುಚಿಕರ ಆಯಿನಂಚಿನ ಅಂಚನೆ ಮಸ್ತ್ ಹೆಲ್ದಿ ಆಯಿನಂಚಿನ ರವ ಆಮ್ಲೆಟ್ ರೆಡಿ ಆಪುಂಡು.
ಇಲ್ಲಡ್ ಜೋಕುಲು ತರಕಾರಿ ತಿನ್ಪುಜೆರುಂದಿತ್ತುಂಡ ನಿಕ್ಲೆಗ್ ಈ ಟೈಪ್ದ ರೆಸಿಪಿ ಮಲ್ತುದು ಅಕ್ಲೆಗ್ ತಿನ್ಪವೊಲಿ. ಸೊ ಇಂಚಿನನೇ ರೆಸಿಪಿ ನಿಕ್ಲೆಗ್ ನನಲ ಬೋಡುಂದಿತ್ತುಂಡ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ. ಅಂಚೆನೆ ಲೈಕ್ ಕೊರ್ದು ಶೇರ್ ಕೊರ್ರೆಲ ಮರಪೊಡ್ಚಿ, ಕಮೆಂಟ್ ಮನ್ಪೆರ್ಲ ಮರಪೊಡ್ಚಿ. ಸೊ ನಿಕ್ಲೆಗ್ ಉಂದೆನ್ ಸಾಸ್ ದೊಟ್ಟಿಗೆಲ ತಿನೊಲಿ, ಅಂಚೆನೆ ಚಟ್ನಿ ದೊಟ್ಟುಗೆಲ ಯೂಸ್ ಮನ್ಪೊಲಿ. Thank you so much ಎನ್ನ ವೀಡಿಯೋನ್ ತೂಯಿನೆಕ್. ಇಂಚೆನೆ ಸಪೋರ್ಟ್ ಮನ್ಪುಲೆ.